ನಮಸ್ಕಾರ ಸ್ನೇಹಿತರೆ, N R car my hobby YouTube ಚಾನಲ್ಗೆ ತಮಗೆಲ್ಲರಿಗೂ ಸುಸ್ವಾಗತ. ಇವತ್ತು ನಾನು ಕಾರನ್ನು ಹೇಗೆ ಓಡಿಸೋದಂತ ಹೇಳುತ್ತೇನೆ. ಹಿಂದಿನ ವಿಡಿಯೋದಲ್ಲಿ ಕಾರಿನ ಓಡಿಸುವ ಪಾರ್ಟ್ಸ್ ಬಗ್ಗೆ ಹೇಳಿದ್ದೇನೆ. ಈ ವಿಡಿಯೋದಲ್ಲಿ ಆ ಪಾರ್ಟ್ಸ್ ಹೇಗೆ ಉಪಯೋಗ ಮಾಡೋದು ಅಂತ ಹೇಳುತ್ತೇನೆ. ನೋಡಿ ಸ್ನೇಹಿತರೆ, ಕಾರು ಓಡಿಸುವುದಂದರೆ ಸುಲಭದ ಮಾತಲ್ಲ. ಅದು ಭಾಳ ಕಠಿಣ ಕಠಿಣ ಕೆಲಸ ಅದು. ಏಕೆಂದರೆ ಮುಂದಿನ ವಾಹನ ಹೇಗೆ ಬರುತ್ತೋ, ಮನುಷ್ಯ ಹೇಗೆ ಬರುತ್ತೋ ಅಂತ ಹೇಳಲಿಕ್ಕಾಗೋದಿಲ್ಲ. ಮತ್ತು ರೋಡ್ ಯಾವ್ಯಾವ ರೀತಿ ಇರುತ್ತೋ ಅಂತನೂ ಹೇಳೋಕ್ಕಾಗೋದಿಲ್ಲ. ಅದೆಲ್ಲ ನಾವು ಸಹಿಸಿಕೊಂಡು ಹೋಗಬೇಕು. ಅಷ್ಟು ನಾವು ಪರ್ಫೆಕ್ಟ್ ಆಗಬೇಕು, ಏನೂ ಪ್ರಾಬ್ಲಮ್ ಆಗಬಾರದು. ಆ ರೀತಿ ವಾಹನ ಚಲಿಸಬೇಕು. ಬನ್ನಿ ಈಗ ವಿಡಿಯೋ ಶುರು ಮಾಡೋಣ. ನಮ್ಮ ಹತ್ತಿರ ಯಾವುದೇ ಒಂದು ವಾಹನ ಇರಲಿ, ಅದು ಬರೀ ಕ್ಲಚ್ ಬಿಡೋದು, ಎಸ್ಕಲೇಟ್ರ್ ಎಸ್ಕಲೇಟ್ರ್ ಪ್ರೆಸ್ ಮಾಡೋದು, ಗಾಡಿ ಮುಂದೆ ಹೋಗುತ್ತೆ ಅಷ್ಟೇ ಅಲ್ಲ. ವಾಹನ ಚಲಿಸಬೇಕೆಂದರೆ ನಮ್ಮದು ಸೇಫ್ಟಿ ನೋಡಿಕೊಳ್ಳಬೇಕು ಮತ್ತು ಕಾರನ್ನದು ಕಾರ್ ಅಥವಾ ಯಾವುದೇ ಒಂದು ವಾಹನ ಇರಲಿ, ಆ ಥರದ್ದು ಸೇಫ್ಟಿ ನೋಡಬೇಕು. ಮತ್ತು ಮುಂದಿನ ಮುಂದಿನವರ ಬಗ್ಗೆಯೂ ನೋಡಬೇಕು ಮತ್ತು ಹಿಂದಿನವರ ಬಗ್ಗೆಯೂ ನೋಡಬೇಕು. ಕಾರಿನಲ್ಲಿ ಯಾವ ಯಾರ್ಯಾರು ಇರ್ತಾರೆ ಅವ್ರದ್ದು ನೋಡ ನೋಡಬೇಕು. ಎಲ್ಲ ರೀತಿಯ ಸೇಫ್ಟಿ ನೋಡಬೇಕು. ಅದು ಅಂತಾರೆ ಡ್ರೈವಿಂಗ್ ಅಂತಾರೆ. ಬರೀ ನಮ್ಮದಷ್ಟೇ ಸೇಫ್ಟಿ ನೋಡಿಕೊಂಡ್ರೆ ಅದು ಆಗೋದಿಲ್ಲ, ಎಲ್ಲರದ್ದು ಸೇಫ್ಟಿ ನೋಡ ನೋಡಿಕೊಳ್ಬೇಕು. ಬನ್ನಿ ಈಗ ವಿಡಿಯೋ ಶುರು ಮಾಡೋಣ. ನೋಡಿ ಫ್ರೆಂಡ್ಸ್, ನನ್ನ ಹತ್ತಿರ Maruti eight hundred two thousand seven model ಆ ಕಾರು ನನ್ನ ಹತ್ತಿರ ಇದೆ. ಎಲ್ಲ ಕಾರಿನಲ್ಲೂ ಇದೇ ರೀತಿ ಇರುತ್ತೆ ಡ್ರೈವಿಂಗ್ನಲ್ಲಿ. ನೋಡಿ ಫ್ರೆಂಡ್ಸ್, ಕಾರು ಓಡಿಸಬೇಕೆಂದರೆ ಇದು ಇದು ಮತ್ತು ಇದು ಮೂರು ಮಿರರ್ ಸರಿಯಾಗಿ ಇರಬೇಕು.
DRIVERಗೆ ಕಾಣುವಂಗೆ ಇರಬೇಕು. ಅದು ಯಾವ ರೀತಿ ಸೆಟ್ ಮಾಡೋದಂತ ವಿಡಿಯೋ ಮಾಡಿದ್ದೇನೆ. ಮತ್ತು ಡ್ರೈವಿಂಗ್ ಮಾಡಬೇಕೆಂದರೆ ಸೀಟ್ನು ಅಡ್ಜಸ್ಟ್ ಮಾಡಬೇಕು ಮತ್ತು ಸ್ಟೇರಿಂಗ್ ಅಡ್ಜಸ್ಟ್ ಇದು ಅಡ್ಜಸ್ಟ್ ಮಾಡಲಿಕ್ಕೆ ಬರುತ್ತೆ ಅಂದರೆ ಅಡ್ಜಸ್ಟ್ ಮಾಡಬೇಕು. ಇದು Maruti eight hundred ಓಡಲ್ ಓಲ್ಡ್ ಗಾಡಿ ಅಲ್ವಾ, ಅದಕ್ಕೆ ಅಡ್ಜಸ್ಟ್ ಮಾಡ ಮಾಡೋದಕ್ಕೆ ಇನ್ನು ಏನೂ ಆಪ್ಷನ್ ಇಲ್ಲ, ಬರೀ ಸೀಟ್ ಮಾತ್ರ ಅಡ್ಜಸ್ಟ್ ಮಾಡಬೇಕು. ಅಡ್ಜಸ್ಟ್ ಮಾಡಬೇಕು ಸೀಟ್ ಅಡ್ಜಸ್ಟ್ ಮಾಡಬೇಕೆಂದರೆ ಇಲ್ಲಿ ಒಂದು ಇಲ್ಲಿ ಲೆಫ್ಟ್ ಸೈಡ್ನಲ್ಲಿ ಒಂದು ಲಿವರ್ ಇರುತ್ತೆ ಕೆಳಗಡೆ, ಅದು ಪುಲ್ ಮಾಡಬೇಕು. ನೋಡಿ, ಈ ಥರ ಹಿಂದೆ ಮುಂದೆ ಆಗುತ್ತೆ. ನೋಡಿ, ಸೀಟ್ ಹಿಂದೆ ಮುಂದೆ ಆಗುತ್ತೆ. ನೀವು ನಿಮಗೆ ಯಾವ ರೀತಿ ಸೆಟ್ಟಿಂಗ್ ಬೇಕೋ ಆ ರೀತಿ ಸೆಟ್ಟಿಂಗ್ ಮಾಡಿ ಮಾಡಿಕೊಳ್ಳಿ. ಮತ್ತು ಇಲ್ಲೂ ನೋಡಿ, ಪುಷ್ ಪುಷ್ ಬ್ಯಾಕ್ನೂ ಆಗುತ್ತೆ. ಇಲ್ಲಿ ನೋಡಿ, ಒಂದು ಲಿವರ್ ಇದೆ, ಅದು ಪುಲ್ ಮಾಡಿದರೆ ನೋಡಿ ಈ ಥರ ಆಗುತ್ತೆ. ಮತ್ತು ಹಾಗೆ ಬಿಟ್ಟರೆ ನೋಡಿ ಈ ಥರ ಆಗುತ್ತೆ. ನೋಡಿ, ಮಲಗಲಿಕ್ಕೂ ಆಗುತ್ತೆ. ನೋಡಿ, ಮಲಗಲಿಕ್ಕೂ ಆಗುತ್ತೆ. ಇದು ಅಡ್ಜಸ್ಟ್ ಸೀಟ್ ಇರುವುದು ಡ್ರೈವರ್ ಮತ್ತು ಕೋ ಡ್ರೈವರ್ ಸೀಟಲ್ಲಿ ಮಾತ್ರ ಇರುವುದು. ಮತ್ತು ಹಿಂದಗಡೆ ಏನೂ ಇಲ್ಲ, ಅದು ಬೆಡ್ ಸೀಟ್. ನೋಡಿ ಫ್ರೆಂಡ್ಸ್, ಮೊದಲು ಕ್ಲಚ್ ಫುಲ್ಲು ನೋಡಿ ಫ್ರೆಂಡ್ಸ್, ಮೊದಲು ಕ್ಲಚ್ ಫುಲ್ಲು ಪ್ರೆಸ್ ಮಾಡಿ. ಫುಲ್ಲು ಪ್ರೆಸ್ ಮಾಡಿದ ನಂತರ ಕಾ ಕಾರನ್ನು ಸ್ಟಾರ್ಟ್ ಮಾಡಿ, ನಿಧಾನವಾಗಿ ಸ್ಟಾರ್ಟ್ ಮಾಡಿ. ನೋಡಿ, ಸ್ಟಾರ್ಟ್ ಆಯಿತು. ನೋಡಿ, ಈಗ ಫುಲ್ ಪ್ರೆಸ್ ಮಾಡಿದ್ದೇನೆ. ಕೋಲ್ಡ್ ಸ್ಟಾರ್ಟ್ ಮಾಡೋಣ ಮೊದಲು.
ಕ್ಲಚ್ ಬಿಟ್ಟು ಏನೂ ಪ್ರೆಸ್ ಮಾಡಿಲ್ಲ ನೋಡಿ, ಏನೂ ಪ್ರೆಸ್ ಮಾಡಿಲ್ಲ ನೋಡಿ. ಈಗ ಕೋಲ್ಡ್ ಸ್ಟಾರ್ಟ್ ಆಗ್ತಾ ಇದೆ ನೋಡಿ. ಈಗ ಮತ್ತೆ ಫುಲ್ಲು ಪ್ರೆಸ್ ಪ್ರೆಸ್ ಮಾಡಿದ್ದೇನೆ ಕ್ಲಚ್ಚು. ಆಮೇಲೆ ಫಸ್ಟ್ ಗೇರ್ ಹಾಕಿದ್ದೇನೆ. ಹ್ಯಾಂಡ್ ಬ್ರೇಕ್ ಆನ್ನಲ್ಲಿದೆ, ಹ್ಯಾಂಡ್ ಬ್ರೇಕ್ ತೆಗಿತೇನೆ. ಪ್ರೆಸ್ ಮಾಡಿ ಕೆಳಗಡೆ ಒತ್ತಿ ಆಯಿತು ನೋಡಿ. ನೋಡಿ ಸ್ಟೇರಿಂಗ್ ಸ್ಟ್ರೇಟ್ ಸ್ಟೇಟ್ನಲ್ಲಿದೆ ಅಂತ ನೋಡೋಣ. ಇಲ್ಲ, ನೋಡಿ ಫ್ರೆಂಡ್ಸ್, ವೀಲ್ ಸ್ಟಡಿ ಇದೆ, ಸ್ಟೇರಿಂಗ್ನು ಸ್ಟಡಿ ಇದೆ ನೋಡಿ ಫ್ರೆಂಡ್ಸ್. ಈಗ ಸ್ವಲ್ಪ ನಿಧಾನವಾಗಿ ಮೂವ್ ಮಾಡೋಣ ನೋಡಿ ಫ್ರೆಂಡ್ಸ್. ಈಗ ನಿಧಾನ ಮೂವ್ ಆಗ್ತಾ ಇದೆ. ನಿಲ್ಲಿಸಬೇಕಂದ್ರೆ ನಿಲ್ಲಿಸಬೇಕೆಂದರೆ ಮೊದಲು ಫುಲ್ ಕ್ಲಚ್ ಪ್ರೆಸ್ ಮಾಡಿ, ಆಮೇಲೆ ನಿಧಾನವಾಗಿ ಬ್ರೇಕ್ ಒತ್ತಿ ನೋಡಿ. ಈಗ ಫಿಫ್ಟಿ ಪರ್ಸೆಂಟ್ ನೀವು ಕಲಿತಿದ್ದೀರ ಡ್ರೈವಿಂಗ್ ಮಾಡಲಿಕ್ಕೆ. ಇದೇ ಥರ ಒಂದು ವಾರ ಪ್ರಾಕ್ಟೀಸ್ ಮಾಡಿ. ಇಂಜನ್ ಆಫ್ ಮಾಡುತ್ತೇನೆ. ಇಂಜನ್ ಆಫ್ ಮಾಡುವಾಗ ಅಷ್ಟೇ, ಏನೂ ಪ್ರೆಸ್ ಮಾಡಬೇಕಂತಿಲ್ಲ. ಚಾವಿ ರಿವರ್ಸಲ್ಲಿ ನೋಡಿ ಈ ಥರ ಆಫ್ ಆಯಿತು ನೋಡಿ. ಈಗ ನೋಡಿ ಫ್ರೆಂಡ್ಸ್, ಯಾವುದೇ ಒಂದು ವಾಹನ ಇರಲಿ ಅದು ಓಡಿಸಲಿಕ್ಕೆ ಧೈರ್ಯ ಬೇಕು, ಮತ್ತು ಮತ್ತು ವಿಶ್ವಾಸ ಬೇಕು. ನೀವು ಡ್ರೈವಿಂಗದಲ್ಲಿ ಹೊಸಬರಾಗಿದ್ದರೆ ಚಪ್ಪಲ್ ತೆಗೆದು ಬರೀ ಕಾಲಲ್ಲಿ ಕ್ಲಚ್, ಬ್ರೇಕ್, ಎಸ್ಕಲೇಟರ್ ಇವೆಲ್ಲ ಬರೀ ಕಾಲಲ್ಲಿ ಆಪ್ರೇಟ್ ಮಾಡಿ ಮಾಡಿ. ಏಕೆಂದರೆ ಇದು ಬರೀ ಕಾಲಲ್ಲಿ ಆಪ್ರೇಟ್ ಮಾಡಿದರೆ ಬ್ಯಾಲೆನ್ಸ್ ಚೆನ್ನಾಗಿ ಸಿಗುತ್ತದೆ. ನಾನು ಏನು ಮಾಡ್ತಾ ಇದ್ದೇನಂತ ಗೊತ್ತಾಗುತ್ತೆ. ಆಮೇಲೆ ಆಮೇಲೆ ಪ್ರಾಕ್ಟೀಸ್ ಆದರೆ ಚಪ್ಪಲ್ ಹಾಕಿ ಗಾಡಿ ಓಡಿಸಿ, ಆವಾಗೇನು ಆಗುವುದಿಲ್ಲ.
ಮತ್ತು ನೀವು ಗಾಡಿ ಮೂವ್ ಫಸ್ಟ್ ಗೇರಲ್ಲಿ ಗಾಡಿ ಮೂವ್ ಮಾಡುವಾಗ ನಿಧಾನವಾಗಿ ಕ್ಲಚ್ಚನ್ನು ಬಿಡಿ. ನಾನು ಆವಾಗಲೇ ಹೇಳ್ತಿದ್ದೆ, ಯಾಕೆಂದರೆ ಗಾಡಿ ಮೂವ್ ಮೂವ್ ಆಗ್ತಾಯಿತ್ತು, ಮತ್ತು ಸೈಡಲ್ಲಿ ಚರಂಡಿನೂ ಇತ್ತು, ಅದಕ್ಕೆ ನಾನು ಹೇಳಕ್ಕೆ ಹೋಗಿಲ್ಲ. ನೋಡಿ ಸ್ನೇಹಿತರೆ, ನಿಧಾನವಾಗಿ ಕ್ಲಚ್ ಬಿಡಿ. ಫಾಸ್ಟಾಗಿ ಕ್ಲಚ್ ಬಿಡಿ ಬಿಟ್ಟರೆ ಗಾಡಿ ಜರ್ಕಾಗಿ ಆಫ್ ಆಗುತ್ತೆ. ಹೀಗೆ ಮಾಡಿ, ಹೀಗೆ ಒಂದು ವಾರ ನಿಮಗೆ ಪ್ರಾಕ್ಟೀಸ್ ಆಗುವವರೆಗೂ ಇದೇ ರೀತಿ ಮಾಡಿ. ಸ್ವಲ್ಪ ಕ್ಲಚ್ ಫಸ್ಟ್ ಗೇರ್ ಹಾಕೋದು, ಆಮೇಲೆ ನಿಧಾನವಾಗಿ ಕ್ಲಚ್ ಬಿಡೋದು, ಮೂವ್ ಮಾಡೋದು, ಆಮೇಲೆ ಫುಲ್ ಕ್ಲಚ್ ಮಾಡೋದು, ಫುಲ್ ಕ್ಲಚ್ ಹಾಕುವುದು, ಬ್ರೇಕ್ ಒತ್ತೋದು. ಅದು ಬ್ರೇಕ್ ಒತ್ತುವಾಗೂ ಹಾಗೆ ನಿಧಾನವಾಗಿ ಒತ್ತಿ, ಏಕೆಂದರೆ ಜರ್ಕ್ ಆಗುತ್ತೆ. ಜರ್ಕಾಗಿ ಏನೋ ಆಫ್ ಆಗೋದಿಲ್ಲ, ಏನಾದರೂ ಗಾಡಿಗೆ ಹೊಡೆತ ಬೀಳುತ್ತೆ, ಮತ್ತು ನಿಮಗೂ ಡ್ಯಾಮೇಜ್ ಆಗ್ಬೋದು. ಅದಕ್ಕೆ ಹೇಳುವುದು ನಿಧಾನವಾಗಿ ಬ್ರೇಕ್ ಹಾಕಿ. ಮತ್ತು ಇನ್ನು ಹಾಗೆ ನೀವು ಪ್ರಾಕ್ಟೀಸ್ ಹಾಗೆ ನೀವು ಸಡನ್ನಾಗಿ ಬ್ರೇಕ್ ಒತ್ತುವುದು ಪ್ರಾಕ್ಟೀಸ್ ಮಾಡಿದರೆ ಗಾಡಿ ಸ್ಪೀಡಲ್ಲಿದ್ದಾಗ ಹಿಂದಿನಿಂದ ಬಂದು ಯಾರಾದರೂ ಡ್ಯಾಮೇಜ್ ಮಾಡುತ್ತಾರೆ. ಅದಕ್ಕೆ ನಿಧಾನವಾಗಿ ಪ್ರೆಸ್ ಮಾಡಿ ಬ್ರೇಕನ್ನು ಸಹಿತ. ಎಸ್ ಮೊದಲು ಮೊದಲು ಫಸ್ಟ್ ಗೇರಲ್ಲಿ ಮೂವ್ ಮಾಡುವಾಗ ಎಸ್ಕಲೇಟರ್ ಒತ್ತುವುದು ಏನೂ ಅವಶ್ಯಕತೆ ಇಲ್ಲ. ಗಾಡಿನಲ್ಲಿ ಪೆಟ್ರೋಲ್ ಇಂಜನ್ ಅಲ್ವಾ, ಅದಕ್ಕೆ ಪಿಕಪ್ ಭಾಳ ಇರುತ್ತೆ. ಹಾಗೆ ಕ್ಲಚ್ ಕ್ಲಚ್ ಬಿಡು ಬಿ ಕ್ಲಚ್ ಬಿಡಿ, ಸ್ವಲ್ಪ ಮೂವ್ ಮಾಡಿ. ಎಸ್ಕಲೇಟರ್ ಏನೂ ಅವಶ್ಯಕತೆ ಇಲ್ಲ. ಆಮೇಲೆ ಆಮೇಲೆ ಎಸ್ಕಲೇಟರ್ ಒತ್ತಿ.
ಈ ವಿಡಿಯೋದಲ್ಲಿಷ್ಟೇ. ಮತ್ತು ಮುಂದಿನ ವಿಡಿಯೋದೊಂದಿಗೆ ನಾನು ಬರುತ್ತೇನೆ. ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. ಬೆಲ್ ಬೆಲ್ ಬಟನ್ ಪ್ರೆಸ್ ಮಾಡಿದರೆ ನಾನು ಹಾಕುವ ವಿಡಿಯೋ ಮೊದಲು ನಿಮಗೆ ಬರುತ್ತದೆ.
car, bus, truck ಯಾವುದೇ ಒಂದು ವಾಹನ ಇರಲಿ, ಅದನ್ನು ಓಡಿಸಬೇಕ ಬೇಕೆಂದರೆ ಸೀಟ್ ಬೆಲ್ಟ್ ಹಾಕಿಕೊಳ್ಳಿ ಮತ್ತು ಬೇರೆಯವ್ರಿಗೂ ಹಾಕಿಸಿ. ಟೂ ವೀಲರ್ ಓಡಿಸುವಾಗ ಹೆಲ್ಮೆಟ್ ಹಾಕಿಕೊಳ್ಳಿ, ಇದು ನಿಮ್ಮ ಸುರಕ್ಷತೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು ಗೆಳೆಯರೇ.